ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಮಾಡಿ ತುಂಬ ದಿನವೇ ಆಗೋಗಿತ್ತು, because ಮನೆ ಶಿಫ್ಟಿಂಗ್ ತುಂಬ ಕೆಲಸ ಇತ್ತು. ಆ ಬ್ಯುಸಿನಲ್ಲಿ ವೀಡಿಯೋಸ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಂದು ಒಳ್ಳೆ ಟಾಪಿಕ್ ಜೊತೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಾರ್ನಿಂಗ್ ರುಟೀನ್ ಪ್ಲಸ್ ಟಿಪ್ಸ್ ಜೊತೆ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ Kanasu Kavya ಅಂತ. ಸೊ ಫೈನಲಿ ನನ್ನ ವರ್ಕೆಲ್ಲ ಕಂಪ್ಲೀಟ್ ಆಯಿತು. ಮನೆ ಕೆಲಸ, ಪೂಜೆ ಎಲ್ಲ ಮುಗಿಸ್ದೆ. ಸೊ ನಾನು ಈ ವಿಡಿಯೋದಲ್ಲಿ ಹೇಳಿದೆ ಮಾರ್ನಿಂಗ್ ಟು ಈವ್ನಿಂಗ್ ನನ್ನ ವರ್ಕ್ ರುಟೀನ್ ಹೇಗಿರುತ್ತೆ, ಪ್ಲಸ್ ಹೆಲ್ತ್ ಟಿಪ್ಸ್, ಬ್ಯೂಟಿ ಟಿಪ್ಸ್ನ ಹೇಳ್ತೀನಿ ಅಂತ. ಸೊ ನಾನು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ವರ್ಕ್ ಇರುತ್ತೆ ಅದನ್ನ ವೀಡಿಯೋ ಕ್ಲಿಪ್ಪಿಂಗ್ ಕೂಡ ಇದೆ, ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನು ಹೆಲ್ತ್ ಟಿಪ್ಸ್ನ ಹೇಳೋಣ. ಓಕೆ, ನೆಕ್ಸ್ಟ್ ಬಂದು ನಾನು ಬ್ಯೂಟಿ ಟಿಪ್ಸ್ನ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು morning to evening work routine ಹೇಗಿರುತ್ತೆ, ಪೂಜೆ ಆಗಿರ್ಬೋದು, ಮನೆ ಕೆಲಸ, ಇದೆಲ್ಲ ನನ್ನ ಹತ್ರ ಒಂದು ಪುಟ್ಟ ವೀಡಿಯೋ ಕ್ಲಿಪ್ಪಿಂಗ್ ಇದೆ, ಅದನ್ನು ನೋಡೋಣ. ಅದು ಆದಮೇಲೆ ನಿಮಗೆ ಒಂದು ಬ್ಯೂಟಿ ಟಿಪ್ಸ್ನ ತಿಳಿಸ್ಕೊಡ್ತೀನಿ. ಸೊ ನಾನು ಹೇಗೆ ಟೇಕ್ ಕೇರ್ ಮಾಡ್ತೀನಿ ಸ್ಕಿನ್ನ, ನೈಟ್ ಯಾವ ಕ್ರೀಮ್ನ ಅಪ್ಲೈ ಮಾಡ್ತೀನಿ, ಇದನ್ನೆಲ್ಲ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಸ್ಕಿನ್ ಗ್ಲೋ ಆಗೋದಕ್ಕೆ ಯಾವ್ಯಾವ ಥರ ಸ್ಕಿನ್ ಟೇಕ್ ಕೇರ್ ಮಾಡಬೇಕನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ನಾನು ಫಸ್ಟು ಕೆಲಸ ಮಾಡೋದು ಕಿಚನ್ ಫಸ್ಟ್ ನನಗೆ ಕ್ಲೀನಾಗಿರಬೇಕು. ಕಿಚನ್ ಒಂದು ಕ್ಲೀನ್ ಆದರೆ ನನಗೆ ಫುಲ್ ಮನೆಯೇ ಕ್ಲೀನಾಗಿರೋ ಥರ ಅನಿಸುತ್ತೆ. ಸೊ ಫಸ್ಟ್ ನಾನು ನೈಟೇ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡಿರ್ತೀನಿ. ಇದು ಒಂದು ಟಿಫನ್ ರೆಡಿ ಮಾಡಿದ್ದು, ಟಿಫನ್ ತಿಂದಿದ್ದೆಲ್ಲ ಪಾತ್ರೆ ಬೆಳಗ್ಗೆ ವಾಶ್ ಮಾಡಿಕೊಂಡು ಕಿಚನ್ನ ಮೊದಲು ನಾನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಅದಾದಮೇಲೆ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಸೊ ಇವಾಗ ಕಿಚನ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಫಸ್ಟು. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆ ಕ್ಲೀನಾಗಿದೆ. ಸೊ ಸೆಲ್ಫೆಲ್ಲ ನಾನು ಬೆಳಗ್ಗೆನೇ ಒರೆಸ್ಕೊಂಡು ಎಲ್ಲ ಆಗಿದೆ. ಸೊ ನಾನು ಅಡುಗೆ ಮನೇಲೊಂದು ಮನಿ ಪ್ಲ್ಯಾಂಟ್ ಪುಟ್ಟದು ಗಿಡ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪುಟ್ಟ ಪುಟ್ಟ ಎಲೆ ಕೂಡ ಚಿಗುರುತ್ತಿದೆ, ನೋಡೋಕೆ ತುಂಬ ಚೆನ್ನಾಗಿದೆ. ಅದನ್ನು ಅಡುಗೆ ಮನೆಯಲ್ಲೇ ಇಟ್ಟಿದ್ದೀನಿ. ಅಡುಗೆ ಮನೆ ಫುಲ್ಲು ಕ್ಲೀನ್ ಆಯಿತು. ನೆಕ್ಸ್ಟ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನೆಕ್ಸ್ಟ್ ಹಾಲ್ ಕ್ಲೀನ್ ಮಾಡ್ಕೋಬೇಕು. ಸೊ ಊರಿಂದ ಅಜ್ಜಿ ಬಂದಿದ್ದಾರೆ, ಅವರು ಕೂಡ ವಿಡಿಯೋ ಮಾಡೋದು ನೋಡ್ತಾಯಿದ್ರು. ನಿಮಗೆಲ್ಲ ಹಾಯ್ ಮಾಡ್ತಿದ್ದಾರೆ, ನೀವು ಕೂಡ ಹಾಯ್ ಮಾಡಿ ಕಮೆಂಟ್ ಮುಖಾಂತರ, ನಾನು ಅವರಿಗೆ ತಿಳಿಸ್ತೀನಿ. ನೋಡ್ತಿದ್ದಾರೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ. ಸೊ ವೀಡಿಯೋಸ್ ಎಲ್ಲರೂ ನೋಡ್ತಾರಾ ಅಂತ ಕೂಡ ಕೇಳ್ತಿದ್ದಾರೆ.
ಇದು ನಾವು ಹಾಲಲ್ಲಿ ಬಂದು ಮ್ಯಾಟ್ ಯಾವಾಗಲೂ ಹಾಸಿರ್ತೀವಿ, ಯಾಕಂದರೆ ನಮ್ಮದು ಗ್ರಾನೈಟ್ ತುಂಬ ಕೋಲ್ಡ್ ಇದೆ. ಇವಾಗ ವೆದರ್ ಬೇರೆ ಮಳೆ ಬರ್ತಿದೆ, ತುಂಬ ಕೋಲ್ಡ್ ಇರೋದ್ರಿಂದ ನಾವು ಅದನ್ನು ಯಾವಾಗಲೂ ಹಾಸಿರ್ತೀನಿ. ಕ್ಲೀನ್ ಮಾಡಬೇಕಾದ್ರೆ ಮಾತ್ರ ಆ ಥರ ತೆಗೆದು ಒದ್ರಿ ಆಮೇಲೆ ಕಸ ಗುಡಿಸಿ ಮನೆ ಒರೆಸಿ ಮತ್ತೆ ಅದನ್ನು ಹಾಸ್ತೀವಿ. 2 ಪೇರ್ ಇದೆ, ಅವಾಗವಾಗ ಚೇಂಜ್ ಮಾಡ್ತಿರ್ತೀನಿ ಇದೇ ಥರ. ಇನ್ನೂ ಶಿಫ್ಟಿಂಗ್ ವರ್ಕೆಲ್ಲ ಇನ್ನೂ ಮುಗ್ದಿಲ್ಲ. ರೂಮಲ್ಲೆಲ್ಲ ಬಟ್ಟೆ ಮಡಚಬೇಕು, ಇನ್ನೂ ಹಾಗೇ ಇದೆ. ಫುಲ್ ಕಂಪ್ಲೀಟ್ ಆದಮೇಲೆ ನಾನು ಒಂದ್ಸರಿ ಹೋಮ್ ಟೂರ್ ಕೂಡ ಮಾಡ್ತೀನಿ. ಇನ್ನು ಶಿಫ್ಟಿಂಗ್ ವರ್ಕು ಇನ್ಕಂಪ್ಲೀಟ್ ಆಗಿದೆ, ಇನ್ನೂ ಮಾಡಬೇಕು. ನೋಡಿ, ಅಜ್ಜಿ ಎಷ್ಟು ಇಂಟ್ರೆಸ್ಟಾಗಿ ಟಿವಿ ನೋಡ್ತಿದ್ದಾರೆ. ಸ್ವಲ್ಪನೂ ಆ ಕಡೆ ಈ ಕಡೆ ಮೂಮೆಂಟ್ ಕೂಡ ಮಾಡ್ತಿಲ್ಲ. ಅವರು ನೋಡ್ತಿರೋದು ಬಂದು ಹಿಟ್ಲರ್ ಕಲ್ಯಾಣ ಸೀರಿಯಲ್ಲು. ಅವರಿಗೆ ಹಿಟ್ಲರ್ ಕಲ್ಯಾಣ ಅಂದರೆ ತುಂಬಾ ಇಷ್ಟ. ಆ ಸೀರಿಯಲ್ ಅಂದರೆ ಈವ್ನಿಂಗ್ ಒಂದ್ಸರಿ ನೋಡ್ತಾರೆ, ಮತ್ತು ಆ ರಿಪೀಟು ಮಾರ್ನಿಂಗ್ ಕೂಡ ಹಾಕ್ತಾರಲ್ವ, ಅದನ್ನು ಕೂಡ ಅವರು ಮಿಸ್ ಮಾಡದೆ ನೋಡ್ತಾರೆ. ಆ್ಯಂಡ್ ಇನ್ನೊಂದು ಏನಂದರೆ, ಇವಾಗ ಮಳೆ ಬರ್ತಿರೋದ್ರಿಂದ ಕರೆಂಟ್ ಏನಾದ್ರು ಹೊರ್ಟೋಯ್ತು ಅಂತಂದರೆ ಆವಾಗ ಕೂಡ ಅವರು ಮಿಸ್ ಮಾಡೋದಿಲ್ಲ, ಫೋನಲ್ಲಿ ಹಾಕ್ಕೊಡು ಅಂತ ಅಂತಾರೆ. ಸೊ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ ಹಿಟ್ಲರ್ ಕಲ್ಯಾಣ ಸೀರಿಯಲ್ಲು, ಮಿಸ್ ಮಾಡದೆ ಅದನ್ನು ಅವರು ನೋಡ್ತಾರೆ. ಎಲ್ಲ ಕೆಲಸ ಆದಮೇಲೆ ಪೂಜೆ ಕೂಡ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನಾನು ಗುರುವಾರ ಹೊತ್ತು ಈ ಥರ ತುಪ್ಪದ ದೀಪ ಕೂಡ ಮಿಸ್ ಮಾಡದೆ ಹಚ್ತೀನಿ. ಈ ಥರ ಅಂಗಡೀಲಿ ಕೂಡ ಬಾಕ್ಸ್ ಸಿಗುತ್ತೆ, ಅದನ್ನು ತೊಗೊಬಂದು ಒನ್ ಟೈಮ್ ಇಟ್ಕೊಂಡ್ರೆ ತುಂಬ ದಿನ ಆಗುತ್ತೆ. ಸೊ ಆ ಥರ ತುಪ್ಪದ ದೀಪ ನಾನು ಯಾವಾಗಲೂ ಸಾಯಿಬಾಬಾಗೆ ಗುರುವಾರ ಹಚ್ತೀನಿ ಎಲ್ಲ ವೀಕೂ.
ಆ್ಯಂಡ್ ಸಾಯಿಬಾಬಾಗೆ ಪ್ರಸಾದ ಕೂಡ ಮಾಡಿದ್ದೆ. ವೀಕ್ಲಿ ಒಂದೊಂದು ಬೇರೆ ಬೇರೆ ಪ್ರಸಾದ ಮಾಡ್ತೀನಿ. ಬೆಲ್ದಣ್ಣ ಆಗಿರ್ಬೋದು, ಇವತ್ತು ಅವಲಕ್ಕಿ ಮಾಡಿದ್ದೆ, ಅದನ್ನು ಕೂಡ ಇಡ್ತಾಯಿದ್ದೀನಿ.
ಓಕೆ, ಮೊದಲನೇ ಹೆಲ್ತ್ ಟಿಪ್ಸ್ ಬಂದು, ನಮಗೆ ವಿಪರೀತ ಕಿವಿ ನೋವು ಸ್ಟಾರ್ಟ್ ಆದಾಗ ಮನೇಲಿರೋ ಪದಾರ್ಥನೇ ಉಪಯೋಗಿಸ್ಕೊಂಡು ಕಿವಿ ನೋವನ್ನ ತಕ್ಷಣ ಹೇಗೆ ನಿವಾರಣೆ ಮಾಡ್ಕೊಬೇಕು ಅನ್ನೋದಕ್ಕೆ ನಾನು ಈ ಟಿಪ್ಸ್ನ ಹೇಳ್ತಿದ್ದೀನಿ.
ನಿಮಗೆ ವಿಪರೀತ ಕಿವಿ ನೋವು ಇದ್ದರೆ ಅದು ತಕ್ಷಣ ನಿವಾರಣೆ ಆಗಬೇಕು ಅಂತ ಏನಾದ್ರು ಅಂದರೆ ಸ್ವಲ್ಪ ಶುಂಠಿನ ತಗೊಂಡು ಶುಂಠಿನ ಕಟ್ ಮಾಡಿ ಆಗಿರ್ಬೋದು, ಇಲ್ಲಾಂದರೆ ಶುಂಠಿನ ತುರಿದು ಶುಂಠಿ ರಸನ ತೆಗೆದು ಅದನ್ನು ಕಿವಿಯ ಹೊರಭಾಗದಲ್ಲಿ ಹಚ್ಚಿ ಕೆಲ ನಿಮಿಷಗಳ ಕಾಲ ಮಸಾಜ್ ಮಾಡೋದ್ರಿಂದ ಕಿವಿ ನೋವು ತಕ್ಷಣ ನಿವಾರಣೆ ಆಗುತ್ತೆ. ಸ್ವಲ್ಪ ಶುಂಠಿ ರಸನ ತಗೊಂಡು ಕಿವಿ ಮೇಲ್ಗಡೆ ಒಂದು 10-15 ಮಿನಿಟ್ಸು ಮಸಾಜ್ ಮಾಡೋದ್ರಿಂದ ನಿಮಗೆ ತಕ್ಷಣ ಕಿವಿ ನೋವು ನಿವಾರಣೆ ಆಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ರಾಗಿ ಮುದ್ದೆ, ರಾಗಿ ರೊಟ್ಟಿ ಹಾಗೆ ಈ ರಾಗಿ ಅಂಬಲಿ ಸೇವನೆಯಿಂದ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಉಪಯೋಗ ಇದೆ. ಸೊ ಪ್ರತಿನಿತ್ಯ ನಾವು ರಾಗಿ ಮುದ್ದೆ ಸೇವನೆಯಿಂದ ನಮ್ಮ ಬಾಡಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಈ ರಾಗಿ ಅಂಬಲಿ ಸೇವನೆಯಿಂದ ರಕ್ತದೊತ್ತಡ ಕಡಿಮೆ ಆಗುತ್ತೆ, ದೇಹದ ತೂಕವನ್ನು ಕೂಡ ಇಳಿಸ್ಕೋಬೋದು. ಇನ್ನೊಂದು ಮೇನು ಇಂಪಾರ್ಟೆಂಟ್ ಏನಂದರೆ ದೇಹದಲ್ಲಿನ ಮೂಳೆಗಳು ಬಲಿಷ್ಠವಾಗಿರೋದಕ್ಕೆ ಇದು ತುಂಬ ಹೆಲ್ಪ್ಫುಲ್ ಆಗಿದೆ. ಮತ್ತು ರಾಗಿ ಅಂಬಲಿ ಸೇವನೆಯಿಂದ ದೇಹಕ್ಕೆ ಉತ್ತಮ ಆರೋಗ್ಯ ಕೂಡ ಸಿಗುತ್ತೆ. ರಾಗಿ ಅಂಬಲಿ ಸೇವನೆಯಿಂದ ಹೃದಯದ ಆರೋಗ್ಯ ಕೂಡ ಕಾಪಾಡುತ್ತೆ.
ಓಕೆ, ಇಷ್ಟು ಬಂದು ನಮ್ಮದು ಮನೆ ಕೆಲಸ ಮತ್ತು ಪೂಜೆ ಇದೆಲ್ಲ ಮಾಡೋಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಇಷ್ಟು ನನ್ನ ಡೈಲಿ ರುಟೀನ್ ಇದೇ, ನಾನು ಮನೇಲಿ ಡೈಲಿ ಕೆಲಸ ಮಾಡುವಂಥದ್ದು. ಅದ್ರ ಜೊತೆ ಬೇರೆ ಬೇರೆ ವರ್ಕ್ ಕೂಡ ಮಾಡ್ತೀನಿ. ಅದು ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಕೂಡ ನಿಮಗೆ ಹೇಳ್ತೀನಿ. 3:30, 4 ಅಷ್ಟರಲ್ಲಿ ಮುಗಿಸ್ಬೇಕು, because ನಾನು ಈವ್ನಿಂಗ್ ಕೂಡ ಟ್ಯೂಷನ್ ತೊಗೋತಾ ಇದ್ದೀನಿ. ಸೊ ಟ್ಯೂಷನ್ ಸ್ಟೂಡೆಂಟ್ಸ್ ಬರೋಷ್ಟು ನಾನು ಇಷ್ಟೆಲ್ಲ ಕೆಲಸ ಮುಗಿಸಿ ನೈಟಿಗೆ ಫುಡ್ಡು ಕೂಡ ಪ್ರಿಪೇರ್ ಡಿನ್ನರ್ ಕೂಡ ಪ್ರಿಪೇರ್ ಮಾಡಿರಬೇಕು. ಅದೆಲ್ಲ ಆದಮೇಲೆ ಟ್ಯೂಷನ್ ಸ್ಟಾರ್ಟ್ ಮಾಡ್ಕೊತೀನಿ ನೆಕ್ಸ್ಟು. ಸೊ ಇಷ್ಟು ನಾನು ವರ್ಕ್ ಮಾಡುವಂಥದ್ದು. ನೆಕ್ಸ್ಟು ನಾನು ನಿಮಗೆ ಹೇಳಿದ್ದೆ, ನಾನು ಸ್ಕಿನ್ ಹೇಗೆ ಟೇಕ್ ಕೇರ್ ಮಾಡ್ತೀನಿ ಆ್ಯಂಡ್ ಟಿಪ್ಸ್ ಕೂಡ ಹೇಳ್ತೀನಿ ಅಂತ. ನಾನು ನೈಟ್ ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಸೊ ನಾನು ನೈಟ್ ಯೂಸ್ ಮಾಡುವಂಥ ಕ್ರೀಮು ಇದೆ.
ಸೊ ಇದು ನಮಗೆ ತುಂಬ ಯೂಸ್ ಆಗಿದೆ, ತುಂಬ ಸ್ಕಿನ್ ಕೂಡ ಗ್ಲೋ ಬರುತ್ತೆ. ಇದನ್ನು ಮಾರ್ನಿಂಗ್ ನೈಟ್ ನೀವು ಫೇಸ್ ವಾಶ್ ಮಾಡಿ 3 ಅವರ್ಸ್ ಆರ್ ನೈಟ್ ಫುಲ್ ಕೂಡ ಬಿಡ್ಬೋದು. ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು ಇದೆಲ್ಲ ರಿಮೂವ್ ಮಾಡುತ್ತೆ, ಸ್ಕಿನ್ ಕೂಡ ಗ್ಲೋ ಬರುತ್ತೆ. ಇಲ್ಲ ನೀವು ಫುಲ್ ಡೇ ಫುಲ್ ನೈಟ್ ಇದನ್ನು ಬಿಟ್ಟು ಮಾರ್ನಿಂಗ್ ಫೇಸ್ ವಾಶ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್. ಸೊ ಇದ್ರ ಬಗ್ಗೆ ನಿಮಗೇನಾದರೂ ಇನ್ನೂ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ. ಇದ್ರ ರೇಟ್ ಆಗಿರ್ಬೋದು, ಇದ್ರದ್ದು ಡೀಟೇಲ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.